ಕೇರಳದಲ್ಲಿ ತೀವ್ರಗೊಂಡಿದೆ ಮಿದುಳು ಜ್ವರದ ಭೀತಿ. ರಾಜ್ಯದಿಂದ ತೆರಳುತ್ತಾ ಇರುವಂತಹ ಅಯ್ಯಪ್ಪ ಭಕ್ತರಿಗೆ ಗೈಡ್ಲೈನ್ ಮಾಡಲಾಗಿದೆ ರಾಜ್ಯ ಸರ್ಕಾರದಿಂದ ಮಾರ್ಗಸೂಚಿ. ಶಬರಿಮಲೆ ಯಾತ್ರಿಕರಿಗೆ ಆರೋಗ್ಯ ಇಲಾಖೆಯಿಂದ ಮಾರ್ಗಸೂಚಿ ರಿಲೀಸ್ ಆಗಿದೆ ರಾಜ್ಯ ಸರ್ಕಾರದಿಂದ. ಅಯ್ಯಪ್ಪ ಭಕ್ತರಿಗೆ ವಿಶೇಷವಾದಂತಹ ಗೈಡ್ಲೈನ್ಸ್, ಅಲ್ಲಿ ಯಾವ ರೀತಿಯಾಗಿ ಇರಬೇಕು, ಹೋಗೋಕ್ಕಿಂತ ಮೊದಲಿಗೆ ಏನ್ ಮಾಡಬೇಕು, ಬಂದ ನಂತರದಲ್ಲಿ ಏನ್ ಮಾಡಬೇಕು, ಈ ರೀತಿಯಾಗಿ ಮಾರ್ಗಸೂಚಿ ಹೊರಡಿಸಲಾಗಿದೆ. ಮೂಗಿಗೆ ನೀರು ಹೋಗದಂತೆ ಎಚ್ಚರಿಕೆಯನ್ನು ವಹಿಸೋದಕ್ಕೆ ಸಲಹೆ ಕೊಡಲಾಗಿದೆ. ಸ್ನಾನ ಮಾಡುವಾಗ ಮೂಗಿಗೆ ಕ್ಲಿಪ್ ಹಾಕೊಂಡು ಸ್ನಾನ ಮಾಡಬೇಕು ಅನ್ನುವಂಥ ಸೂಚನೆ ಇದೆ ಗೈಡ್ಲೈನ್ಸ್ನಲ್ಲಿ. ಜ್ವರ, ವಾಂತಿ, ತಲೆನೋವು ಕಾಣಿಸ್ಕೊಂಡ್ರೆ ಸಡನ್ಲಿ ವೈದ್ಯರ ಭೇಟಿ ಆಗಬೇಕು, ವೈದ್ಯರ ಸಲಹೆಗಳನ್ನ ಪಡಿಬೇಕು ಅಂತ ಬೇಸಿಕ್ ಮಾರ್ಗಸೂಚಿಯನ್ನು ಹೊರಡಿಸಲಾಗಿದೆ. ಯಾಕಂದ್ರೆ ಈ ಒಂದು ಫಂಗಸ್ ಏನಿದೆ, ಈ ಒಂದು ಕೀಟಾಣು ಏನಿದೆ, ಅದು ನೀರಿನ ಮೂಲಕವಾಗಿ ಸ್ಪ್ರೆಡ್ ಆಗುತ್ತೆ. ಯಾತ್ರೆ ವೇಳೆ ಸ್ನಾನ ಮಾಡುವಾಗ ಕ್ಲಿಪ್ ಬಳಸಿ, ನೀರು ಮೂಗಿಗೆ ಹೋಗದಂತೆ ಕ್ಲಿಪ್ ಬಳಕೆ ಮಾಡಿ, ಬಿಗಿಯಾಗಿ ಮೂಗು ಮುಚ್ಚಿಕೊಂಡು ಮುನ್ನೆಚ್ಚರಿಕೆ ವಹಿಸಬೇಕು ಅಂತ. ಯಾತ್ರೆ ವೇಳೆ ಸ್ನಾನ ಮಾಡುವಾಗ ಕ್ಲಿಪ್ ಬಳಸಬೇಕು. ಗೈಡ್ಲೈನ್ಸ್ ನೋಡ್ತಾ ಇದ್ವಿ ನಾವು ಸ್ಕ್ರೀನ್ ಮೇಲೆ. ನೀರು ಮೂಗೊಳಗೆ ನೀರು ಹೋಗಬಾರ್ದು, ಆ ರೀತಿಯಾಗಿ ಸ್ನಾನ ಮಾಡಿ ಎಚ್ಚರಿಕೆಯಿಂದ, ಬಿಗಿಯಾಗಿ ಅಟ್ಲೀಸ್ಟ್ ಕೈಗಳಿಂದ ಮೂಗನ್ನು ಮುಚ್ಚಿಕೊಂಡು ನೀರಲ್ಲಿ ಮುಳುಗಿ. ಆರೋಗ್ಯದಲ್ಲಿ ಇನ್ ಕೇಸ್ ಏನಾದರೂ ಏರುಪೇರಾದರೆ ಕೂಡಲೇ ಆಸ್ಪತ್ರೆಗೆ ಭೇಟಿ ಕೊಡಿ, ವೈದ್ಯರನ್ನ ಕಾಣಿ ಅಂತ ಬೇಸಿಕ್ ಗೈಡ್ಲೈನ್ಸ್ ಅನ್ನ ಹೊರಡಿಸಲಾಗಿದೆ. ಸಿಹಿ ನೀರು ಮಣ್ಣಲ್ಲಿ ಕಂಡುಬರುವಂತಹ ಅಮೀಬಾ ಇದು. ಹಾಗಾದ್ರೆ ಈ ಅಮೀಬಾ ಗುಣಲಕ್ಷಣಗಳು ಏನು? ಸಿಹಿ ನೀರು ಮಣ್ಣಲ್ಲಿ ಕಂಡುಬರುವಂತಹ ಅಮೀಬಾ ನೀರಿನಿಂದ ಮೂಗಿಗೆ ಪ್ರವೇಶ ಆಗಿ ಮೆದುಳಿಗೆ ಅಟ್ಯಾಕ್ ಮಾಡುತ್ತೆ. ಇದು ಮೆದುಳು ಜ್ವರ ಬರುತ್ತೆ. ನೀರಿನ ಸಂಪರ್ಕದ ಏಳು ದಿನಗಳ ಒಳಗೆ ತೀವ್ರವಾದಂತಹ ಜ್ವರ ಕಾಣಿಸುತ್ತೆ ಆ ವ್ಯಕ್ತಿಗೆ. ತಲೆನೋವು, ವಾಕರಿಕೆ ಬರುತ್ತೆ, ವಾಂತಿ ಆಗುತ್ತೆ, ಕುತ್ತಿಗೆ ಬಿಗಿತಾದಂತಹ ರೀತಿಯಲ್ಲಿ ಆಗುತ್ತೆ, ಗೊಂದಲ ಇರುತ್ತೆ, ಮಾನಸಿಕ ಸ್ಥಿತಿಗಳಲ್ಲಿ ಬದಲಾವಣೆ ಆಗುತ್ತೆ. ಈ ಸೋಂಕು ಇಷ್ಟೆಲ್ಲ ಗುಣಲಕ್ಷಣಗಳನ್ನ ಹೊಂದಿದೆ. ವ್ಯಕ್ತಿಯಿಂದ ವ್ಯಕ್ತಿಗೆ ಹರಡಲ್ಲ, ಕಲುಷಿತಗೊಂಡ ನೀರು ಕುಡಿದ್ರೂ ಕೂಡ ಸೋಂಕು ಬರಲ್ಲ ಅಂತ ಹೇಳಲಾಗ್ತಾ ಇದೆ. ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ ಸಂಪರ್ಕದಲ್ಲಿದ್ದಾರೆ. ಶರಣು ಹಂಪಿ, ಯಾವ್ದಾದ್ರೂ ವೈರಸ್ ಅಂದ ತಕ್ಷಣ ಸಹಜವಾಗಿ ಹೇಗಾಗ್ಬಿಟ್ಟಿದೆ ಅಂದ್ರೆ ಆ ಒಂದು ಕ್ಷಣ ಯೋಚನೆ ಮಾಡ್ಬೇಕಾಗತ್ತೆ, ಆ ಸ್ಥಳಕ್ಕೆ ಹೋಗ್ಬೇಕಾ ಬೇಡವಾ ಅನ್ನುವಂಥ ನಿಟ್ಟಿನಲ್ಲಿ. ವೈರಸ್ ಅನ್ನುವಂಥದ್ದು ಆ ರೀತಿಯಾಗಿ ಆ ಮನುಷ್ಯ ಕುಲವನ್ನ ಬಾಧಿಸ್ಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಿ. ಸೊ ಹಾಗಾಗಿ ಗೈಡ್ಲೈನ್ಸ್ ಅನ್ನ ರಿಲೀಸ್ ಮಾಡಲಾಗಿದೆ. ಸೊ ಯಾವ ರೀತಿಯಾಗಿರುತ್ತೆ ಗೈಡ್ಲೈನ್ಸ್, ಆಮೇಲೆ ಇದರ ಲಕ್ಷಣಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ.
ಖಂಡಿತ, ಯಾಕಂದ್ರೆ ಕರೋನಾ ವೈರಸ್ಗೆ ಕಂಪೇರ್ ಮಾಡಿದ್ರೆ ಇದು ಟೋಟಲಿ ಡಿಫ್ರೆಂಟ್ ಅಂತ ಅನ್ಬೋದು ಮತ್ತು ವ್ಯಕ್ತಿಯಿಂದ ವ್ಯಕ್ತಿಗೆ ಇದು ಹರಡೋದಿಲ್ಲ. ಸೊ ಇದು ಒಂದು ಆ, ಸಮಾಧಾನದ ಸಂಗತಿ. ಆದ್ರೆ ಇದು ತುಂಬಾ ಅಪರೂಪದಲ್ಲಿ ಅಪರೂಪದ ಅಂತ ಕಾಯಿಲೆ, ಮೆದುಳು ಜ್ವರ ಕಾಣಿಸ್ಕೊಳ್ಳೋದಿದೆಯಲ್ಲ, ಇದು ಪರಿಶುದ್ಧವಾದಂತ ನೀರು, ಅದರಲ್ಲೂ ಕೂಡ ಸಿಹಿ ನೀರು ಏನಿರುತ್ತೆ ಆ ಸಿಹಿ ನೀರು ಸ್ನಾನ ಮಾಡುವಂತ ಸಂದರ್ಭದಲ್ಲಿ ಎಸ್ಪೆಷಲಿ ಯಾಕೆ ಇದ್ರ ಬಗ್ಗೆ ಹೆಚ್ಚು ಸ್ಪೆಸಿಫಿಕ್ ಆಗಿ ಹೇಳ್ತಾರೆ ಅಂದ್ರೆ, ಸ್ನಾನ ಮಾಡುವಂತ ಸಂದರ್ಭದಲ್ಲಿ ಮೂಗಿನ ಭಾಗಕ್ಕೆ ಆ ನೀರೇನಾದ್ರೂ ಹೋದ್ರೆ ಸೊ ಅದರ ಮೂಲಕ ಮೆದುಳಿಗೆ ಹೋಗಿ ಬಹಳ ದೊಡ್ಡ ತೊಂದರೆ ಆಗತ್ತೆ, ಜೀವ ಹಾನಿ ಆಗುವಂತ ಸಾಧ್ಯತೆಗಳು ಕೂಡ ಹೆಚ್ಚಿದೆ. ಈಗಾಗಲೇ ಕೇರಳದಲ್ಲಿ ಕೇಸಸ್ ಜಾಸ್ತಿ ಆಗ್ತಿರೋ ಕಾರಣಕ್ಕಾಗಿ ಎಲ್ರಿಗೂ ಕೂಡ ಆತಂಕ ಇರೋದೇನಂದ್ರೆ, ನೆರೆಯ ರಾಜ್ಯ ನಮ್ಮ ಕರ್ನಾಟಕ, ಕರ್ನಾಟಕದಿಂದ ಸಾಕಷ್ಟು, ಕೇವಲ ಕರ್ನಾಟಕ ಮಾತ್ರ ಅಲ್ಲ, ವಿವಿಧ ರಾಜ್ಯಗಳಿಂದಲೂ ಕೂಡ ಸಾಕಷ್ಟು ಸಂಖ್ಯೆ, ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರೆಲ್ಲರೂ ಕೂಡ ಕೇರಳದ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ದರ್ಶನ ಮಾಡ್ಲಿಕ್ಕೆ ಹೋಗ್ತಾರೆ. ಈ ಸಂದರ್ಭದಲ್ಲಿ ಏನು ಈ ಕೇರಳದ ಅಲ್ಲಿ ಕಾಣಿಸ್ಕೊಂಡಿರುವಂತ ಮೆದುಳು ಜ್ವರ ಏನಿದೆ, ಅಮೀಬಿಕ್ ಅನ್ನುವಂತ Naegleria fowleri ವೈರಸ್ ಏನಿದೆ, ಇದು ಏನಾದ್ರೂ ಕಾಣಿಸ್ಕೊಂಡ್ರೆ ಸೊ ಅದ್ರ ವ್ಯಾಪ್ತಿ ಇನ್ನೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಇದರಿಂದ ಜೀವಹಾನಿ ಆಗುವಂತ ಸಾಧ್ಯತೆ ಇದೆ. ಇದರಿಂದ ಎಚ್ಚೆತ್ಕೊಂಡಂತ ನಮ್ಮ ರಾಜ್ಯದ ಆರೋಗ್ಯ ಇಲಾಖೆ ಮಾರ್ಗಸೂಚಿಯನ್ನ ಹೊರಡಿಸಿದೆ. ಈ ಮಾರ್ಗಸೂಚಿಯಲ್ಲಿ ಬಹಳ ಸ್ಪಷ್ಟವಾಗಿ ಯಾರು ಯಾತ್ರಿಕರು ಅಥವಾ ಯಾರು ಕೇರಳಕ್ಕೆ ಹೋಗೋರಿದ್ದಾರೆ, ಕೇವಲ ಭಕ್ತರು ಮಾತ್ರ ಅಂತಲ್ಲ ಇದು ಸ್ಪೆಸಿಫಿಕ್ ಆಗಿರೋದು, ಅದ್ರ ಜೊತೆಗೆ ಯಾರು ಕೇರಳಕ್ಕೆ ಹೋಗ್ತಾರೆ ಅವರು ಕೂಡ ಈ ಪ್ರಿಕಾಷನ್ಸ್ ಅನ್ನ, ಈ ಗೈಡ್ ಲೈನ್ಸ್ ಅನ್ನ ಫಾಲೋ ಮಾಡ್ಬೇಕಾಗತ್ತೆ. ಫಾಲೋ ಮಾಡಿದ್ರೆ ಅವರ ಜೀವ ಉಳಿಯುತ್ತೆ. ಇಲ್ಲದಿದ್ರೆ ಬಹಳಷ್ಟು ರೀತಿಯಾದಂತಹ ಅನಾಹುತಗಳು ಆಗುವಂತ ಸಾಧ್ಯತೆ ಇದೆ. ಮುನ್ನೆಚ್ಚರಿಕಾ ಹಿನ್ನೆಲೆಯಲ್ಲಿ ಮಾರ್ಗಸೂಚಿಯನ್ನ, ಅದರಲ್ಲೂ ಕೂಡ ಯಾರು ಯಾತ್ರೆ ವೇಳೆಯಲ್ಲಿ ನೀರಿನಲ್ಲಿ ಸ್ನಾನ ಮಾಡ್ಬೇಕಾದ್ರೆ ಮೂಗಿಗೆ ಕ್ಲಿಪ್ ಹಾಕೊಳ್ಳಿ ಅಂತ, ಒಂದೇ ಒಂದು ಹನಿ ಕೂಡ ಆ ನೀರು ಹೋಗ್ಬಾರ್ದು ಮೂಗಿನ ಒಳಗಡೆ, ಆ ಕಾರಣಕ್ಕಾಗಿ ಕ್ಲಿಪ್ ಹಾಕೊಳ್ಳಿ. ಮತ್ತು ನೀವು ಒಳಗಡೆ ಹೋಗದೇ ಇರೋ ರೀತಿಯಾಗಿ ಏನ್ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಿಕ್ಕೆ ಸಾಧ್ಯತೆ ಇದೆಯಾ ಅವುಗಳನ್ನೆಲ್ಲವನ್ನು ಕೂಡ ಮಾಡಿ, ಮೂಗನ್ನ ಬಿಗಿಯಾಗಿ ಮುಚ್ಚಿ ಹಿಡಿದು ಮುನ್ನೆಚ್ಚರಿಕೆಯನ್ನು ವಹಿಸಿ ಸ್ನಾನವನ್ನ ಆ, ಮಾಡಿ ಅಂತ ಹೇಳಿ ಈಗಾಗಲೇ ಗೈಡ್ಲೈನ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಏಳು ದಿನ ಇರುತ್ತೆ. ಏಳು ದಿನ ತುಂಬಾನೇ ಇಂಪಾರ್ಟೆಂಟ್. ಒಂದ್ ವೇಳೆ ಏನಾದ್ರೂ ಅಸ್ವಸ್ಥ ಆದ್ರೆ ಅಥವಾ ಆ ಜ್ವರ ಬಂತು ಅನ್ನೋದಾದ್ರೆ ಅಥವಾ ಆಕರಿಕೆ ಅಥವಾ ಕುತ್ತಿಗೆ ಭಾಗದಲ್ಲಿ ಏನಾದ್ರೂ ತೊಂದ್ರೆ ಅಂತ ಕಾಣಿಸ್ಕೊಂಡ್ರೆ, ಒಟ್ಟು ಆ ಅನ್ ಈಸಿ ಅಂತ ಏನಾದ್ರು ಅನ್ಸಿದ್ರೆ ಕೂಡ್ಲೇನೆ ಸ್ಥಳೀಯವಾದಂತ ಆಸ್ಪತ್ರೆಗೆ ಭೇಟಿ ನೀಡಿ ವೈದ್ಯರನ್ನ ಭೇಟಿ ಮಾಡ್ಬೇಕು ಅಂತ ಹೇಳಿ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ.
Okay,
ಈ ಹಿನ್ನೆಲೆಯಲ್ಲಿ ಈ ಪ್ರಿಕಾಷನ್ಸ್ ಅನ್ನ ಯಾರು ಕೇರಳಕ್ಕೆ ಹೋಗ್ತಿದ್ದಾರೆ ಅವರೆಲ್ಲರೂ ಕೂಡ follow ಮಾಡೋದು ಒಳ್ಳೇದು.
yes, thank you Sharanu details.